ವಿರೋಧಿ ಡಿ.ಕೆ. ಶಿವಕುಮಾರ್ ಅವರಿಗೆ, ನ್ಯಾಯಾಂಗ ವಿರೋಧಿ ಡಿ.ಕೆ. ಶಿವಕುಮಾರ್ ಅವರಿಗೆ, ವಕೀಲರ ಬಗ್ಗೆ ಹಗುರವಾಗಿ ಮಾತನಾಡುವ ಡಿ.ಕೆ. ಶಿವಕುಮಾರ್ ಅವರಿಗೆ, ಪ್ರಜಾಪ್ರಭುತ್ವ ವಿರೋಧಿ ಡಿ.ಕೆ. ಶಿವಕುಮಾರ್ ಅವರಿಗೆ, ಸಂವಿಧಾನ ವಿರೋಧಿ ಡಿ.ಕೆ. ಶಿವಕುಮಾರ್ ಅವರಿಗೆ.
ನಾಲಿಗೆ ಹರಿಬಿಟ್ಟ ಡಿ.ಕೆ. ಶಿವಕುಮಾರ್ಗೆ, ವಕೀಲರನ್ನು ಅವಮಾನ ಮಾಡಿದ ಡಿ.ಕೆ. ಶಿವಕುಮಾರ್ಗೆ, ನ್ಯಾಯಾಂಗ ವಿರೋಧಿ ಡಿ.ಕೆ. ಶಿವಕುಮಾರ್ಗೆ, ರೈತ ವಿರೋಧಿ ಸರ್ಕಾರಕ್ಕೆ. We want justice. We want
बोलो भारत माता की जय। बोलो भारत माता की जय। ರಾಜೀನಾಮೆ ಕೊಡ್ಲೇಬೇಕು, ಕೊಡ್ಲೇಬೇಕು, ಬೇಕು. ಡಿ.ಕೆ. ಶಿವಕುಮಾರ್ ಅವರಿಗೆ, ಗುಂಡಾ ವರ್ತನೆ ತೋರಿದ ಡಿ.ಕೆ. ಶಿವಕುಮಾರ್ಗೆ.
ಡಾಕು ಮತ್ತು ಕಳ್ಳ ಡಿ.ಕೆ. ಶಿವಕುಮಾರ್ಗೆ, ಸಿದ್ದರಾಮಯ್ಯ, ಸಿದ್ದರಾಮಯ್ಯಗೆ.
ವಕೀಲ ವಿರೋಧಿ ಸರ್ಕಾರಕ್ಕೆ, ವಕೀಲ ವಿರೋಧಿ ಸರ್ಕಾರಕ್ಕೆ.
ಜಲಾಶಯಕ್ಕೆ, ಆಲಮಟ್ಟಿ ಜಲಾಶಯಕ್ಕೆ ನಮ್ಮ ಕರ್ನಾಟಕ ಸರ್ಕಾರದ ಗಣತಿಬದ್ಧ ಸರ್ಕಾರದ ಕ್ಯಾಬಿನೆಟ್ ಸಚಿವರು ಆದಂಥ ಉನ್ನತ ಸ್ಥಾನದಲ್ಲಿ ಇದ್ದುಕೊಂಡು ಕೀಳುಮಟ್ಟದ ಭಾಷೆಯನ್ನು ಬಳಸಿ ಅವಮಾನ ಮಾಡಿದ್ದಾರೆ ನ್ಯಾಯವಾದಿಗಳಿಗೆ. ಯಾವಾಗ? 6ನೇ ತಾರೀಕಿಗೆ, ಇದೇ ತಿಂಗಳು 6ನೇ ತಾರೀಕಿಗೆ ಏನು ನಮ್ಮ ಆಲಮಟ್ಟಿ ಜಲಾಶಯಕ್ಕೆ ಭೇಟಿ ಕೊಟ್ಟಾಗ ಉಪಮುಖ್ಯಮಂತ್ರಿ ಸ್ಥಾನದಲ್ಲಿ ಇದ್ದರೂ ಕೂಡ ಡಿ.ಕೆ. ಶಿವಕುಮಾರ್ ಅವರು ನ್ಯಾಯವಾದಿಗಳು ಏನೋ ರೈತರಿಗೆ ತಪ್ಪು ದಾರಿಗೆ ಎಳೀತಾ ಇದ್ದಾರೆ ಅನ್ನುವಂಥ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಇದು ಅಕ್ಷಮ್ಯ ಅಪರಾಧ. ಇಂಥ ಒಂದು ತಪ್ಪನ್ನ, ಇದು ತಪ್ಪು ಅನ್ನೋಕ್ಕಿಂತ ಇದು ಅಪರಾಧ ಅಂತ ಹೇಳ್ತೀವಿ ನಾವು. ಇಂಥ ಒಂದು ಅಪರಾಧನ ನಾವು ನ್ಯಾಯವಾದಿಗಳು ಸಹಿಸೋದಿಲ್ಲ. ನ್ಯಾಯವಾದಿಗಳಿಗೆ ತುಂಬಾ ಅವಮಾನ ಆಗಿದೆ. ಇದು ದೇಶದ ಸಂವಿಧಾನಕ್ಕೂ ಕೂಡ ವಿರೋಧಿ. ಈಗ ಅಲ್ರಿ ಡಿ.ಕೆ. ಶಿವಕುಮಾರ್ ಅವರೇ, ನೀವು ಅಂತ ಸ್ಥಾನದಲ್ಲಿ ಕುಂತಿದ್ದೀರಿ, ನಾಚಿಕೆ ಆಗಲ್ವೇನ್ರಿ ನಿಮ್ಗೆ? ಕುಂತ್ಕೊಂಡಂತ ಹೇಳಿಕೆಗಳನ್ನು ಕೊಡ್ತಿದ್ರಿ ನೀವು. ಅಲ್ರಿ, ಅಲ್ಲ ಅಂತ ಸ್ಥಾನದಲ್ಲಿ ಕುಂತ್ಕೊಂಡು ನೀವು ತಿಹಾರ್ ಜೈಲ್ದಲ್ಲಿ ಬಿದ್ದಾಗ ಯಾರು ನಿಮ್ಮನ್ನು ಹೊರಗಡೆ ತಗೊಂಡು ಬಂದಿತ್ತು?
ಯಾರ ಮನೆಯೊಳಗಡೆ ತಗೊಂಬಂದಿದ್ದು? ನ್ಯಾಯವಾದಿ. ಆದ್ರೆ ನೀವು ಸರ್ಕಾರದಲ್ಲಿ ಉಪಮುಖ್ಯಮಂತ್ರಿ ಕುಂತಿದ್ದೀರಲ್ಲ, ಆ ವ್ಯವಸ್ಥೆಯನ್ನ ರೂಪಿಸಿಕೊಟ್ಟಂತ ಒಬ್ಬ ಸಂವಿಧಾನ ಶಿಲ್ಪಿ ಡಾಕ್ಟರ್ BR Ambedkar ಅವರನ್ನು ಮರ್ತರೇನ್ರಿ ನೀವು? ನಾಚಿಕೆ ಆಗಲ್ವೇನ್ರಿ ನಿಮ್ಗೆ? ಇಂಥ ಎಲ್ಲಾ ಕೆಲಸ ಮಾಡಿದಂತ ನ್ಯಾಯವಾದಿಗಳಿಗೆ, ದೇಶದ ರಕ್ಷಕರಾಗಿರೋ ನಮಗೆ, ಸಾಮಾನ್ಯ ಮನುಷ್ಯನಿಗೆ ನ್ಯಾಯ ಕೊಡುವಂತ ನಮ್ಮಂತ ನ್ಯಾಯವಾದಿಗಳಿಗೆ ನಮಗೆ ಅವಮಾನ ಆಗೋ ರೀತಿಯಲ್ಲಿ ಮಾತಾಡಿದಿರಿ ನೀವು. ಸ್ವಂತ ನಿಮ್ಮ ಮಕ್ಕಳು ಕೂಡ ನ್ಯಾಯವನ್ನ ಓದ್ತಾ ಇದ್ದಾರೆ, ಮುಂದಿನ ಭವಿಷ್ಯ ಅವ್ರದ್ದು ಕೂಡ ಯೋಚನೆ ಮಾಡದೆ ನಿಮ್ಮ ನಾಲ್ಗೆಯನ್ನ ಹರಿಬಿಟ್ಟಿದ್ದೀರಿ. ಇದಕ್ಕೆ ನಾವು ಎಚ್ಚರಿಕೆಯನ್ನು ಕೊಡ್ತಾ ಇದ್ದೇವೆ. ಈ ಮುಷ್ಕರವನ್ನ ನಾವು ಇವತ್ತೇ ಹಿಂತಕೊಳ್ಳಲ್ಲ. ಇದು ಎಲ್ಲಿಯವರೆಗೆ ನಾವು ಮುಂದುವರಿಸ್ತೀವಿ ಅಂದ್ರೆ, ನೀವು ಬಹಿರಂಗವಾಗಿ ಪತ್ರಿಕಾ ಸಭೆಯನ್ನ ಕರೆದು ಈ ಅವಮಾನ ಮಾಡಿದ ನ್ಯಾಯವಾದಿಗಳ ಕುರಿತು ನೀವು ಮತ್ತೆ ನಮ್ಮನ್ನ ಗೌರವಿಸುವ ಹಾಗೆ ನೀವು ಹೇಳಿಕೆಯನ್ನು ಕೊಡಬೇಕು, ಕ್ಷಮೆಯನ್ನ ಕೇಳಬೇಕು. ಬಹಿರಂಗ ಕ್ಷಮೆಯನ್ನ ಕೇಳಿದ ನಂತರ ನಾವು ಹಿಂತಕ್ಕೋತೇವೆ. ಇಲ್ಲ ಅಂದ್ರೆ ನಿಮ್ಮ ಮೇಲೆ ಮಾನನಷ್ಟ ಮೊಕದ್ದಮೆ ಮತ್ತು ಕಂಟೆಂಪ್ಟ್ ಆಫ್ ಕೋರ್ಟ್ ಅನ್ನೋ ಕೇಸನ್ನು ಹಾಕ್ತೀವಿ. ಯಾವುದೇ ನ್ಯಾಯವಾದಿಗೂ ನಿಮ್ಮ ಪರ ವಕಾಲತ್ತು ವಹಿಸಬಾರ್ದು ಅಂತ ನಾವು ಬಾರ್ ಕಮಿಟಿ ಅಂತ ತೀರ್ಮಾನ ತಗೊಳ್ತಾ ಇದ್ದೀವಿ. ಹಾಗಂತ ಜಿಲ್ಲಾ ವಕೀಲರ ಸಂಘದಿಂದ ನಾನು ಅಧ್ಯಕ್ಷರ ಪರವಾಗಿ ಮಾತನಾಡ್ತಾ ಇದ್ದೇನೆ. ಜೈ ಹಿಂದ್, ಜೈ ಕರ್ನಾಟಕ.
6ನೇ ತಾರೀಕಿಗೆ ಆಲ್ಮಟ್ಟಿಗೆ ಬಾಗಿನ ಅರ್ಪಿಸಕ್ ಬಂದಾಗ ಡಿ.ಕೆ. ಶಿವಕುಮಾರ ಉಪಮುಖ್ಯಮಂತ್ರಿ ವಕೀಲರ ಬಗ್ಗೆ ಹಗುರವಾಗಿ ಮಾತಾಡಿರಿ. ಡಿ.ಕೆ. ಶಿವಕುಮಾರ, ನೀನೇ ಒಬ್ಬ ಡೆಪ್ಯೂಟಿ ಸಿಎಂ, ಉಪಮುಖ್ಯಮಂತ್ರಿ, ಫಸ್ಟ್ ನೀನೇ ಒಬ್ಬ ಡಾಕು ಮತ್ತೊಬ್ಬ ಕಳ್ಳದಿರಿ. ಮೊದಲ ನೀವೇನದ್ರಿ ವಿಚಾರ ಮಾಡಿ ಮಾತಾಡ್ಬೇಕು. ವಕೀಲರ ಬಗ್ಗೆ ಹಗುರವಾಗಿ ವಕೀಲರು ಸುಳ್ಳು ಹೇಳ್ತಾರ, ತಪ್ಪು ಮಾಹಿತಿ ಕೊಡ್ತಾರ ಅಂತ ನೀವೇನ್ ಹೇಳತ್ತಿಲ್ಲ. ನೀವು ಎಷ್ಟು ಸುಳ್ಳು ಹೇಳಿರಿ, ರೈತರಿಗೆ ಎಷ್ಟು ಅನ್ಯಾಯ ಮಾಡ್ರಿ ಮತ್ ನೀವು ತಿಳ್ಕೊರಿ. ನೀನು ಒಬ್ಬ ಜೈಲ್ನಾಗ ಇದ್ದು ಬಂದಾಗ ವಕೀಲರು ನಿಮ್ ಬಿಡ್ಸ್ಯಾರ. ನೀ ಎಷ್ಟು ಸುಳ್ಳು ಹೇಳಿ, ಎಷ್ಟು ಘೋಟಾಲ ಮಾಡಿ, ಎಷ್ಟು ಗಳಿಸಿ ಎಲ್ಲರಿಗೂ ಗೊತ್ತೈತಿ. ವಕೀಲರ ಬಗ್ಗೆ ನ್ಯಾಯಾಂಗದ ಬಗ್ಗೆ ಈ ತರ ಸುಳ್ಳು ಹೇಳಕತ್ತಿಲ್ಲ. ಅವ್ರ ಮನಸ್ಸು ಮಾಡಿದ್ರೆ ನೀ ಕಾಯಂ ಜೈಲ್ನಾಗ ಇರ್ತಿ. ಅದನ್ನ ವಿಚಾರ ಮಾಡಿಸಿಂದ ಮಾತಾಡ್ಬೇಕು. ಮೊದಲು ನೀನು ನೈತಿಕ ಹೊಣೆ ಹೊತ್ತು ರಾಜೀನಾಮೆ ಕೊಡು. ಮತ್ತೆ ಮುಳುಗಡೆ ಆದಂತ ರೈತರಿಗೆ ರೊಕ್ಕ ಕೊಡು, ಸರ್ಕಾರದಿಂದ ರೊಕ್ಕ ಕೊಡ್ಸು. ಆಲ್ಮಟ್ಟಿ ಒಳಗೆ ಇದ್ದಿದ್ ರೊಕ್ಕ ಎಲ್ಲಾ ಕಿತ್ಕೊಂಡು ಹೋಗಿರಿ, ಅಲ್ಲಿ 1 ರೂಪಾಯಿ ಇಲ್ಲ. ಅದಕ್ಕ ನೀವು ಅದನ್ನ ತಪ್ಪು ಮಾಹಿತಿ ನೀವು ಕೊಡತ್ತೀರಿ ರೈತರಿಗೆ, ಅದನ್ನ ನೀವು ಸುದ್ದಿ ಮಾಡ್ರಿ, ಪರಿಹಾರ ಕೊಡ್ರಿ ಮೊದಲ. ಆ ನಂತರ ವಕೀಲರಿಗೆ ಜಡ್ಜಸ್ಗೆ ಮಾತಾಡ್ರಿ. ಇಲ್ಲಿ ಯಾರು ಜಡ್ಜಸ್ ವಕೀಲ ಮಿಂಗಲ್ ಆಗಿ ಬೇಕಾದಷ್ಟು ಅವಾರ್ಡ್ ಮಾಡ್ಕೊಳಕತ್ತಿಲ್ಲ. ಅದಕ್ಕ ನೀನು ಬಹಿರಂಗವಾಗಿ ಪ್ರೆಸ್ ರಿಪೋರ್ಟರ್ ಮುಖಾಂತರ ಏನೈತಿ ಕ್ಷಮೆ ಕೇಳ್ಬೇಕು, ಎಲ್ಲಾ ವಕೀಲರ ಸಮುದಾಯಕ್ಕೆ ಕ್ಷಮೆ ಕೇಳ್ಬೇಕು. ಮತ್ತ ನೀ ನೈತಿಕವಾಗಿ ರಾಜೀನಾಮೆ ಕೊಡ್ಬೇಕು. ಅದಕ್ಕೆ ನೀ ಲಾಯಕ, ನೀ ಇಲ್ಲಿಲ್ಲ ಅಂದ್ರೆ ಅನ್ಲಾಯಕದಿ ಡೆಪ್ಯೂಟಿ ಸಿಎಂ ಇರಾಕ ಅಂತೇಳಿ ಇವತ್ತೇ ನಾನೈತಿ ಬಿಜಾಪುರ ವಕೀಲರ ಸಂಘದಿಂದ ಸಂಗಮೇಶ್ ಕಬ್ಬಿನ ಅಂತ ಮಾತಾಡತ್ತಿ.
ಈಗ ಏನಾರ ರಾಜೀನಾಮೆ ಅವರು ಕ್ಷಮೆ ಕೇಳಲಿಕ್ಕೆ ಮುಂದೆ ಏನ್ ಮಾಡ್ತೀರಾ?
ಕ್ಷಮೆ ಕೇಳಕ್ಕಂದ್ರ ನಿಮ್ಮ ಮ್ಯಾಗೆ ರಾಜ್ಯದಾಗ ಎಲ್ಲಾ ವಕೀಲರ ಸಂಘದವರು ಮಾನಹಾನಿ ಮೊಕದ್ದಮೆ ಹಾಕ್ತಾರ.
ಹೇಳಿ.
ಮೊನ್ನೆ ದಿನಾಂಕ 6/9/2025ರಂದು ಸರ್ಕಾರದವರು ನಮ್ಮ ಕೃಷ್ಣೆಗೆ ಬಾಗಿನ ಅರ್ಪಿಸಲಿಕ್ಕೆ ಬಂದಂತ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ಮತ್ತು ಮಂತ್ರಿಗಳು ಮತ್ತು ಕಾನೂನು ಮಂತ್ರಿಗಳು ಒಂದು ಸಭೆಯಲ್ಲಿ ಉಪಮುಖ್ಯಮಂತ್ರಿಗಳಾದ ಡಿ.ಕೆ. ಶಿವಕುಮಾರ್ ಅವರು ನಮ್ಮ ವಕೀಲರ ಬಗ್ಗೆ ಹಗುರವಾಗಿ ಅವಹೇಳನಕರ ಮಾತನ್ನು ಆಡಿದ್ದಾರೆ. ಯಾಕಂದ್ರೆ ವಕೀಲ ಸಮುದಾಯಕ್ಕೆ ಅವಹೇಳನಕಾರಿ ಮಾತಾಡೋದು ಅದು ಸರಳವಲ್ಲ. ಶಾಸಕಾಂಗದವರು ಕಾನೂನನ್ನು ತಿಳ್ಕೊಂಡು ಅರಿತು ಮಾತಾಡಬೇಕು. ಅವರು ಒಬ್ಬರ ಮುಖ್ಯಮಂತ್ರಿಗಳು ವಕೀಲರಿದ್ದು ಇದನ್ನು ಮಾತಾಡಬಾರ್ದ ಉಪಮುಖ್ಯಮಂತ್ರಿಗೆ ಹೇಳ್ಬೇಕಾಗಿತ್ತು ಮತ್ತು ನಮ್ಮ ಮಂತ್ರಿಗಳು ಹೇಳ್ಬೇಕಾಗಿತ್ತು. ಅವರ ಮಾತನ್ನು ಇಬ್ಬ ಮುಖ್ಯಮಂತ್ರಿ ಇದ್ರು ಅವ್ರ ಮಾತನ್ನು ಕಿವಿಗೊಡದೆ ಇಲ್ಲಿ ತನಕ ಸುಮ್ಮ ಕೂತಿದ್ದಕ್ಕೆ ನಾವು ಇಡೀ ನಮ್ಮ ಬಾಗಲಕೋಟೆ ಜಿಲ್ಲೆ, ಬಿಜಾಪುರ ಜಿಲ್ಲೆ, ಬೆಳಗಾವಿ ಜಿಲ್ಲೆ ಎಲ್ಲ ವಕೀಲರು ಇದೆ LIC ವಕೀಲರು ಅಂತಲ್ಲ, ಎಲ್ಲ ವಕೀಲರು ಕೂಡಿ ವಕೀಲರ ಸಮುದಾಯಕ್ಕೆ ಮಾತಾಡಿದಾರಲ್ಲ, ಅದಕ್ಕೆ ಮಾನ್ಯ ಉಪಮುಖ್ಯಮಂತ್ರಿಗಳೇ ನೀವು ಜೈಲಿನಲ್ಲಿ ಬಿದ್ದು ಬಂದ್ರಿ, ನಿಮ್ಮನ್ನು ಬಿಡಿಸೋರು ಯಾರು? ಅವ್ರು ವಕೀಲರೇ, ನ್ಯಾಯಾಧೀಶರೇ ತೀರ್ಪು ಕೊಟ್ಟಾರ. ನೀವು ಇವತ್ತ ನ್ಯಾಯಾಂಗ ಇಲಾಖೆಗೆ ಆಗ್ಲಿ ಸರ್ಕಾರಿ ವಕೀಲರು ಮತ್ತು ವಕೀಲರಿಗೆ ಎಷ್ಟು ಹಗುರವಾಗಿ ಮಾತಾಡ್ತೀನಿ ಅಂದ್ರ ನಿಮ್ದು ಅದು ಯಾಕಂದ್ರ ಗುಂಡಾ ಆಕ್ಟ್ ಗುಂಡಾಗಿರಿ ಮಾಡ್ದಂಗ ಆಗತಿ ಮತ್ತು ನಾನೇ ಸುಪ್ರೀಂ ಅಂತ ಮಾತಾಡ್ದಂಗ ಆಗತಿ. ಅದನ್ನು ಮಾತಾಡೋದಕ್ಕೆ ಅದು ಖಂಡಿಸಿ ನಾವು ಮುಂದಿನ ದಿನಮಾನದಲ್ಲಿ ನೀವು ವಕೀಲರ ಇಡೀ ರಾಜ್ಯ ಸಮುದಾಯಕ್ಕೆ ಕ್ಷಮೆ ಯಾಚಿಸ್ಲಿಕ್ಕಂದ್ರ ನಾವು ನಿಮ್ಮ ಮೇಲೆ ಮಾನಹಾನಿ ಕೇಸ ಹಾಕ್ತೀವಿ ಅಂತ ಹೇಳ್ತೀನಿ. ಡಿ ಜಿ ಬಿರಾದರ ಅಧ್ಯಕ್ಷರು, ವಕೀಲರ ಸಂಘ ಬಿಜಾಪುರ.
ದಿನಾಂಕ 6/9/2025ರಂದು ಆಲಮಟ್ಟಿ ಜಲಾಶಯಕ್ಕೆ ಕರ್ನಾಟಕ ಸರ್ಕಾರದ ಘನತೆವೆತ್ತ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯನವರು ಮತ್ತು ಉಪಮುಖ್ಯಮಂತ್ರಿಗಳು ಡಿ.ಕೆ. ಶಿವಕುಮಾರ್ ಅವರು ಬಾಗಿನವನ್ನು ಅರ್ಪಿಸುವ ಒಂದು ಉದ್ದೇಶದ ಕುರಿತು ಆಲಮಟ್ಟಿ ಜಲಾಶಯಕ್ಕೆ ಬಂದಿದ್ದು ನಿಜ. ಆಯಿತು, ಮಾಡಲಿ, ಸರ್ಕಾರದ ಕಾರ್ಯಕ್ರಮ, ಜಲಾಶಯಕ್ಕೆ ಗೌರವ ಸಲ್ಲಿಸುವ ಕಾರ್ಯಕ್ರಮ ಮಾಡಲಿ. ಆದರೆ ಹೇಳುವಾಗ ನಾಲ್ಗೆ ಬಿಗಿ ಹಿಡಿದನ್ನ ಹೇಳಿಕೆಯನ್ನ ಕೊಡ್ಬೇಕಲ್ಲ. ನಾಲ್ಗೆ ಕೊಟ್ಟಿದ್ದಾನೆ ಭಗವಂತ ಅಂದ್ಬಿಟ್ಟು ಎರ್ರಾಬಿರ್ರಿ ರೆಕ್ಲೆಸ್ ಆಗಿ ಸ್ಟೇಟ್ಮೆಂಟ್ ಕೊಡದ? ನ್ಯಾಯವಾದಿಗಳು ರೈತರಿಗೆ ಮತ್ತು ಸಾಮಾನ್ಯ ಜನಗಳಿಗೆ ತಪ್ಪು ದಾರಿಗೆ ಎಳಿತಾ ಇದ್ದಾರೆ ಅನ್ನುವಂಥ ತಪ್ಪು ಹೇಳಿಕೆಯನ್ನ ಕೊಟ್ಟಿದ್ದೀರಲ್ಲ, ಇದು ಎಷ್ಟು ಸರಿ? ನೀವು ಯಾವ ವಿಷಯದ ಆಧಾರದ ಮೇಲೆ ಇದನ್ನು ಹೇಳಿದಿರಿ ನೀವು? ಅಂದ್ರೆ ನೀವು 17,000 ಕೋಟಿಯನ್ನ ಅಲ್ಲಿ ಯಾವುದೋ ಒಂದು ಕೆಲಸಕ್ಕೆ, ನೀವು ಒಂದು ಯಾವುದೋ ಸುರಂಗ ಮಾರ್ಗ ಕಟ್ಟೋಕೆ ನಿಮಗೆ ಬೊಕ್ಕಸದಲ್ಲಿ ಹಣ ಇರುತ್ತೆ, ರೈತರಿಗೆ ಕೊಡೋಕೆ ದುಡ್ಡು ಇರಲ್ವೇನ್ರಿ? LIC ದುಡ್ಡು ಬಿಡುಗಡೆ ಮಾಡಕ್ಕೆ ದುಡ್ಡು ಇರಲ್ವೇನ್ರಿ? ಇಷ್ಟೆಲ್ಲ ಸಾಲದು ಅಂತ ವಕೀಲರ ಬಗ್ಗೆ ಅವಹೇಳನ ಮಾಡ್ತೀರಿ. ನಾಚಿಕೆ ಆಗಲ್ವೇನ್ರಿ ನಿಮಗೆ? ಉನ್ನತ ಸ್ಥಾನದಲ್ಲಿ ಕುಂತಿದ್ರೆ ನಾಚಿಕೆ ಆಗಲ್ವೇನ್ರಿ ಡಿ.ಕೆ. ಶಿವಕುಮಾರ್ ಅವರೇ? ಇದನ್ನ ನಾವು ಖಂಡಿಸ್ತೀವಿ. ವಕೀಲರನ್ನ ಅಷ್ಟು ಸುಲಭ ಪರಿಗಣಿಸಬೇಡ್ರಿ ನೀವು. ದೇಶ ರಕ್ಷಣೆ ಮಾಡಕ್ಕೆ, ದೇಶ ಕಟ್ಟೋಕೆ, ಸಂವಿಧಾನವನ್ನ ರಚನೆ ಮಾಡಕ್ಕೆ, ನೀವು ತಿಹಾರ್ ಜೈಲಲ್ಲಿದ್ದಾಗ ನಿಮ್ಮನ್ನ ತಂದು ಹೊರಗಡೆ ನಿಲ್ಸಕ್ಕೆ ಎಲ್ಲದಕ್ಕೂ ವಕೀಲರ ಕಾರಣ ಅನ್ನೋದು ಮರ್ತು ಬಿಟ್ರೇನ್ರಿ? ಮರ್ತು ಬಿಟ್ರೆ ನೀವು? ಇದೇ ರೀತಿ ಮುಂದುವರೆದಾದ್ರೆ ಮತ್ತೆ ನೀವು ಜೈಲಲ್ಲಿ ಬೀಳುವಂತ ಪರಿಸ್ಥಿತಿ ಬಂದ್ರು ಬರುವುದು. ಎಚ್ಚರಿಕೆಯನ್ನು ಕೊಡ್ತಾ ಇದೀವಿ ನಾವು ವಕೀಲರ ಪರವಾಗಿ. ಇಂಥ ಹೇಳಿಕೆಯನ್ನು ವಾಪಸ್ ತಗೋಬೇಕು ನೀವು. ಬಹಿರಂಗವಾಗಿ ಪತ್ರಿಕಾ ಸಭೆಯನ್ನ ಕರೆದು ಕ್ಷಮೆಯನ್ನ ಕೇಳಬೇಕು. ಈ ಕ್ಷಮೆಯನ್ನ ನೀವು ಕೇಳದೇ ಇದ್ರೆ ನಿಮ್ಮ ಮೇಲೆ ಮಾನನಷ್ಟ ಮೊಕದ್ದಮೆ ಮತ್ತು ಕಂಟೆಂಪ್ಟ್ ಆಫ್ ಕೋರ್ಟ್ ಕೇಸನ್ನ ನಾವು ಫೈಲ್ ಮಾಡ್ತೀವಿ. ಮತ್ತು ಯಾವುದೇ ನ್ಯಾಯವಾದಿ ನಿಮ್ಮ ಕುರಿತು ನಾವು ವಕಾಲತನ್ನು ವಹಿಸೋದಿಲ್ಲ. ಇವತ್ತು ನಾವು ವಿಜಯಪುರ ಜಿಲ್ಲಾ ವಕೀಲರ ಸಂಘ ಯಾವುದೇ ನ್ಯಾಯಾಲಯದಲ್ಲಿ ವಕಾಲತನ್ನು ವಹಿಸ್ತೇನೆ. ಇವತ್ತು ಸಭೆಯನ್ನ ಕರೆದು ನಾವು ಮುಷ್ಕರವನ್ನ ಮಾಡ್ತಾ ಇದ್ದೀವಿ. ಈ ಮುಷ್ಕರ ಇವತ್ತೇ ಅಂತ್ಯ ಅಲ್ಲ. ಆದ್ರೆ ನೀವು ಕ್ಷಮೆಯನ್ನ ಕೇಳಿದ್ರೆ ಮುಷ್ಕರನ ಹಿಂತಕೊಳ್ತೀವಿ, ಇಲ್ಲ ಅಂದ್ರೆ ಕ್ಷಮೆ ಮುಂದುವರಿಯುತ್ತೆ. ಎಚ್ಚರಿಕೆ. ಇಂಥ ನಾಚಿಕೆಗೇಡು, ಇಂಥ ನಾಲಿಗೆ ಹರಿಬಿಡುವಂತ ಹೇಳಿಕೆ, ಇಂಥ ಲಜ್ಜೆಗೆಟ್ಟ ಹೇಳಿಕೆಯನ್ನ ಇನ್ಯಾವತ್ತು ಕೊಡಕೂಡದು. ನೀವು ಸಂವಿಧಾನದ ಪ್ರತಿನಿಧಿಯಾಗಿ ಕೆಲಸ ಮಾಡ್ತಾ ಇದ್ದೀರಿ.
ನಾವು ಸಾಯೋವರೆಗೆ ನ್ಯಾಯವಾದಿಯ ಕೆಲಸ ಮಾಡ್ತೀವಿ, ನಿಮ್ಗೆ ಆ ಹಕ್ಕಿಲ್ಲ, ಕೇವಲ 5 ವರ್ಷ ಇರುತ್ತೆ. ಮರ್ತಿದ್ದೀರೇನ್ರಿ ನ್ಯಾಯ ಅನ್ನೋದು? ನೀವು ನಿಮ್ಮ ಮಕ್ಕಳನ್ನು ಕೂಡ ನ್ಯಾಯವನ್ನ ಓದಿಸ್ತಾ ಇದ್ದೀರಿ, ಅಷ್ಟು ನಿಮಗೆ ಪ್ರಜ್ಞೆ ಇಲ್ವೇನ್ರಿ ಮಾನ್ಯ ಉಪಮುಖ್ಯಮಂತ್ರಿಗಳೇ? ಸಂವಿಧಾನದಲ್ಲಿ ಉಪಮುಖ್ಯಮಂತ್ರಿ ಸ್ಥಾನ ಇರದೇ ಇದ್ರು ಕೂಡ ನಿಮ್ಮನ್ನು ಒಪ್ಕೊಂಡಿದೀವಿ, ನಾವು ನಿಮ್ಮನ್ನು ಗೌರವಿಸ್ತೀವಿ. ನ್ಯಾಯವಾದಿಗಳನ್ನ ನೀವು ಅವಹೇಳನಕಾರಿ ಮಾತಾಡ್ತಿದ್ರಲ್ಲ, ಎಷ್ಟು ಸರಿ? ಇದು ನಾಚಿಕೆಗೇಡ ಸಂಗತಿ. ಇದು ದಯವಿಟ್ಟು ವಾಪಸ್ ತಕ್ಕೊಳ್ಳಿ, ಒಳ್ಳೆಯ ಹೇಳಿಕೆಯನ್ನ ಕೊಡಿ, ಎಚ್ಚರಿಕೆ ನೀಡ್ತಾ ಇದ್ದೀವಿ. Thank you. SR. Talewad Patil ಅಂತ ವಕೀಲರು.
ಮೊನ್ನೆ ದಿನ 6ನೇ ತಾರೀಕಿನಂದು ಆಲಮಟ್ಟಿ ಜಲಾಶಯಕ್ಕೆ ಬಾಗಿನ ಅರ್ಪಿಸಲು ಬಂದಂತ ಮುಖ್ಯಮಂತ್ರಿಗಳು ಹಾಗೂ ಉಪಮುಖ್ಯಮಂತ್ರಿಗಳು ಬಾಗಿನ ಅರ್ಪಿಸಲು ಬಂದಿದ್ರು. ಆ ಸಂದರ್ಭದಲ್ಲಿ ನಮ್ಮೊಬ್ಬ ರೈತ ನಮ್ಮ ಬಾಗಲಕೋಟೆ ಹಾಗೂ ವಿಜಯಪುರ ಜಿಲ್ಲೆಯ ಕೃಷ್ಣಾ ಮೇಲ್ದಂಡೆ ಯೋಜನೆಯ ಪರಿಹಾರ ಕೇಳಲು ಹೋದಾಗ ಆ ವ್ಯಕ್ತಿಗೆ ಮಾನ್ಯ ಉಪಮುಖ್ಯಮಂತ್ರಿಗಳಾದಂಥ ಡಿ.ಕೆ. ಶಿವಕುಮಾರ್ ಒಂದು ಮಾತು ಹೇಳ್ತಾರೆ, ಉದ್ದಟತನದ ಮಾತು. ಏನ್ ಹೇಳ್ತಾರಂದ್ರೆ, ನೀವು ವಕೀಲರಿಗೆ ನಂಬಬೇಡ್ರಿ, ವಕೀಲರು ನಿಮ್ಮ ದಾರಿ ತಪ್ಪಿಸ್ತಾರ, ವಕೀಲರು ನಿಮ್ಮ ಮೋಸ ಮಾಡ್ತಾರ ಅಂತ ಹೇಳ್ತೀರಿ. ನಾವು ಪರಿಹಾರ ಕೊಡ್ಲಾಕ ನಿಮಗ ಪರಿಹಾರ ಈಗಾಗಲೇ ಹಲವಾರು ವಿಚಾರಣೆಗೆ ಆಗಿ ಅವಾರ್ಡ್ ಕೂಡ ಆಗ್ಯಾವ, ಇನ್ನೂ ಕೂಡ ಅವಾರ್ಡ್ಗಳು ಆಗ್ತಾವ. ಆದ್ರೆ ನಾವು ಅದಕ್ಕೆ ಆರ್ಡರ್ ಮಾಡಲ್ಲ. ಅದಕ್ಕೆ ಆರ್ಡರ್ ಮಾಡೋರು ಯಾರು? ಜಡ್ಜ್ ಸಾಹೇಬರು, ನ್ಯಾಯಾಧೀಶರು. ಹೀಗಾಗಿ ವಕೀಲರು ನಾವು ಯಾವುದೋ ದಾರಿ ತಪ್ಪಿಸುವ ಕೆಲಸ ಮಾಡಿಲ್ಲ. ತಾವು ಕೂಡ ಒಬ್ರು ನ್ಯಾಯವಾದಿಗಳಿಗೆ ಒಂದು ಈ ತರ ಹಗುರವಾಗಿ ಮಾತಾಡ್ತೀರಂದ್ರೆ ತಮ್ಮ ವರ್ತನೆ ರಾಜ್ಯ ಜನರು ಗಮನಿಸ್ತಾರ. ಇಂದ ಉದ್ದಟತನದ ಮಾತಿನಿಂದ ನಾವು ಕೂಡಲೇ ವಕೀಲರೇ ಆಗಿರ್ಬೋದು, ವಕೀಲರ ಎಲ್ಲ ರಾಜ್ಯದ ವಕೀಲರಿಗೆ ತಾವು ಕ್ಷಮೆಯನ್ನು ಕೇಳ್ಬೇಕಂತೇಳಿ ನಾವು ಆಗ್ರಹ ಪಡಿಸುತ್ತೇವೆ. ಇವತ್ತಿನ ದಿನ ವಿಜಯಪುರ ನ್ಯಾಯವಾದಿಗಳ ಸಂಘದಿಂದ ಕೋರ್ಟ್ ಕಲಾಪದಿಂದ ಹೊರಗುಳಿದು ಇವತ್ತು ಮಾನ್ಯ ಜಿಲ್ಲಾಧಿಕಾರಿಗಳ ಮುಖಾಂತರ ಮಾನ್ಯ ರಾಜ್ಯಪಾಲರಿಗೆ ಒಂದು ಮನವಿಯನ್ನು ಕೊಟ್ಟಿದ್ದೇವೆ. ಕೂಡಲೇ ಅವರನ್ನು ಡಿ.ಕೆ. ಶಿವಕುಮಾರ್ ಅವರನ್ನು ಸರ್ಕಾರದಿಂದ ವಜಾ ಮಾಡಬೇಕು, ವಕೀಲರಿಗೆ ಕ್ಷಮೆಯನ್ನು ಬಹಿರಂಗವಾಗಿ ಕ್ಷಮೆ ಕೇಳಬೇಕಂತ ನಾವು ಆಗ್ರಹ ಪಡಿಸುತ್ತಾ ವಿಜಯಪುರ ಜಿಲ್ಲಾಧಿಕಾರಿಗಳ ಮುಖಾಂತರ ಮಾನ್ಯ ರಾಜ್ಯಪಾಲರಿಗೆ ಒಂದು ಮನವಿಯನ್ನು ಸಲ್ಲಿಸಿದ್ದೇವೆ. ಒಂದ್ ವೇಳೆ ಆಗದೇ ಇದ್ರೆ ವಕೀಲರು ಬೀದಿಗಳಲ್ಲಿ ಹೋರಾಟ ಮಾಡುವ ಅನಿವಾರ್ಯ ಆಗ್ತದೆ ಅಂತ ಹೇಳಿ ನನ್ನ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀನಿ. ಶ್ರೀಶೈಲ್ ಮುಳುಜೆ, ನ್ಯಾಯವಾದಿಗಳು, ವಿಜಯಪುರ.
ಅಲ್ಲಿಯೂ ಕೂಡ ಮಾನ್ಯ ಉಪಮುಖ್ಯಮಂತ್ರಿಗಳಾದ ಶ್ರೀ ಡಿ.ಕೆ. ಶಿವಕುಮಾರ್ ಅವರು ವಕೀಲರ ಕುರಿತು ಅವಹೇಳನಕಾರಿ ಮಾತನಾಡಿದ್ದು, ಅವರ ಹಗುರವಾದ ಮಾತು ಇಡೀ ವಕೀಲರ ಸಮುದಾಯಕ್ಕೆ ಅವಮಾನಕರವಾಗಿದ್ದು, ಅವರ ಅಗೌರವಯುತವಾದ ಮಾತುಗಳನ್ನು ಖಂಡಿಸಿ ನಮ್ಮ ಸಂಘವು ಕೋರ್ಟ್ ಕಲಾಪ, ಕಂದಾಯ ಇಲಾಖೆ ಮತ್ತು ಗ್ರಾಹಕರ ವೇದಿಕೆ ಈ ಎಲ್ಲ ನ್ಯಾಯಾಲಯಗಳ ಕಾರ್ಯಕಲಾಪಗಳನ್ನು ದೂರ ಉಳಿದು ಪ್ರತಿಭಟಿಸುತ್ತೇವೆ. ಆದ್ದರಿಂದ ದಯಾಳುಗಳ ತಾವು ಮಾನ್ಯ ಉಪಮುಖ್ಯಮಂತ್ರಿಯಾದ ಶ್ರೀ ಡಿ.ಕೆ. ಶಿವಕುಮಾರ್ ಅವರು ವಕೀಲರ ಕುರಿತು ಅವಹೇಳನಕಾರಿಯಾಗಿ ಆಡಿದ ಮಾತುಗಳನ್ನು ಹಿಂಪಡೆಯಬೇಕು ಮತ್ತು ವಕೀಲರ ಸಮುದಾಯಕ್ಕೆ ಸಾರ್ವಜನಿಕವಾಗಿ ಕ್ಷಮೆ ಯಾಚಿಸುವಂತೆ ಕ್ರಮ ಕೈಗೊಳ್ಳುವಂತೆ ಈ ಮೂಲಕ ತಮಗೆ ಗೌರವಪೂರ್ವಕ ಕೇಳಿಕೊಂಡು ಈ ಮನವಿಯನ್ನು DC ಮುಖಾಂತರ ನಾವು ವಕೀಲರ ಸಂಘದ ಅಧ್ಯಕ್ಷರಾಗಿ ಮನವಿಯನ್ನು ಎಲ್ಲ ಸಂಘದ
ಸರ್, ಈ ಕಡೆ sir, sir, sir.
ನ್ಯಾಯವಾದಿಗಳ ಸಂಘಕ್ಕೆ ವಿಜಯಪುರ ಜಿಲ್ಲಾ ನ್ಯಾಯವಾದಿಗಳ ಸಂಘಕ್ಕೆ.